ಹಾಯ್, ಹದಿನೆಂಟನೇ ದಿನದ ಚಾಲೆಂಜ್ಗೆ ಸ್ವಾಗತ ಸುಸ್ವಾಗತ. ಒಂದನೇ ದಿನದಿಂದ ಹದಿನೇಳನೇ ದಿನದವರೆಗಿನ ಚಾಲೆಂಜ್ಗಳನ್ನೆಲ್ಲ ಮಾಡಿ ಮುಗಿಸಿದವರಿಗೆ ನನ್ನ ಕಡೆಯಿಂದ ಅಭಿನಂದನೆಗಳು. ಇವತ್ತು ಹದಿನೆಂಟನೇ ದಿನದ ಚಾಲೆಂಜ್ ಏನು ಅಂತ ನೋಡುವ ಸಮಯ. ಅದು ನಮ್ಮ ಮಾನಸಿಕ ಆರೋಗ್ಯಕ್ಕೆ ಸಂಬಂಧಪಟ್ಟಿದ್ದು. ಎಸ್, ಇವತ್ತಿನ ದಿನ ನಮ್ಮ ಸ್ಥಳಗಳನ್ನು ವ್ಯವಸ್ಥಿತವಾಗಿ ಇಡೋದು ಅಂದರೆ Decluttering of spaces. ಈ ಚಾಲೆಂಜ್ನಲ್ಲಿ ಇವತ್ತೊಂದು ದಿನ ಕಡೆ ಪಕ್ಷ ಒಂದು ಸ್ಪೇಸ್ನ, ಅಂದರೆ ಅವ್ಯವಸ್ಥಿತವಾಗಿರುವಂಥ ಒಂದು ಸ್ಥಳನ ಗುರುತಿಸಿ ಅದನ್ನು ಕ್ಲೀನಾಗಿ ಇಡಬೇಕು ಅಥವಾ ನೀಟಾಗಿ ಜೋಡಿಸಿಡಬೇಕು, ವ್ಯವಸ್ಥಿತವಾಗಿ ಅದರ ಥಿಂಗ್ಸ್ ಅಥವಾ ಏನಿರುತ್ತೆ ವಸ್ತುಗಳನ್ನು ಜೋಡಿಸಿಡಬೇಕು. ಸರಿ, ಇದರಿಂದ ಅನುಕೂಲಗಳೇನು? ನಂಬರ್ ಒನ್ ಏನಾಗುತ್ತೆ ಅಂತ ಹೇಳಿದ್ರೆ, ಇದರಿಂದ ಮೆಂಟಲ್ ಕ್ಲಾರಿಟಿ ಸಿಗುತ್ತೆ ಅಥವಾ ಮಾನಸಿಕ ಒತ್ತಡ ಕಡಿಮೆ ಆಗುತ್ತೆ. ಯಾವಾಗಾದರೂ ನಾವು ವ್ಯವಸ್ಥಿತವಾಗಿರುವಂತಹ ಸ್ಥಳಗಳನ್ನು ನೋಡಿದಾಗ, ನೀಟಾಗಿರುವಂತಹ ಸ್ಥಳಗಳನ್ನು ನೋಡಿದಾಗ ನಮಗೆ ಸೈಕಾಲಜಿಕಲಿ ಖುಷಿಯಾಗತ್ತೆ. ಮತ್ತು ಕ್ಲೀನ್ಲಿನೆಸ್ is godliness ಅಂತ ಕೇಳಿದ್ದೀರಾ. ಎಲ್ಲಿ ಶುಚಿತ್ವ ಇರುತ್ತೋ ಅಲ್ಲಿ ದೇವರು ಇರ್ತಾನೆ. ಎರಡನೇದು, ಪ್ರೊಡಕ್ಟಿವಿಟಿ ಹೆಚ್ಚಾಗುತ್ತೆ. ಈಗ place for everything and everything in its place, ಎಲ್ಲದಕ್ಕೂ ಸ್ಥ ಸ್ಥಳಗಳಿದ್ದಾವೆ, ಆ ಸ್ಥಳಗಳಲ್ಲಿ ಆಯಾ ವಸ್ತುಗಳಿದೆ ಅನ್ನೋ ಒಂದು ಪ್ರಿನ್ಸಿಪಲ್ನ ನಾವು ಫಾಲೋ ಮಾಡಿದಾಗ ನಾವು ಆ ವಸ್ತುನ ಹುಡುಕೋ ಸಮಯ ಉಳಿಯುತ್ತೆ ಮತ್ತು ಅದರಿಂದ ಒತ್ತಡ ಕೂಡ ಕಡಿಮೆ ಆಗುತ್ತೆ. ಆ ವಸ್ತು ನಮಗೆ ಬೇಗ ಸಿಕ್ಕು ನಾವು ಕೆಲಸದಲ್ಲಿ ಅದನ್ನು ಬಳಸಿಕೊಂಡು ಬೇಗ ಕೆಲಸಗಳನ್ನು ಮಾಡ್ತೀವಿ. ಮತ್ತು ಇದರಿಂದ ಪಾಸಿಟಿವ್ ಹ್ಯಾಬಿಟ್ಸ್ ಜಾಸ್ತಿ ಆಗುತ್ತೆ. ಎಸ್, ಸಕಾರಾತ್ಮಕ ಅಭ್ಯಾಸಗಳು. ಯಾವಾಗ ನಾವು ಪದೇ ಪದೇ ಒಂದು ಹವ್ಯಾಸದ ಯಾವಾಗಲೂ ಕ್ಲೀನಿಂಗು ಮತ್ತು ಆರ್ಗನೈಸಿಂಗ್ ಆಗಿ ಇಡೋದು ಅಥವಾ ಶುಚಿತ್ವ ಮತ್ತು ವ್ಯವಸ್ಥಿತವಾಗಿ ಥಿಂಗ್ಸ್ನ ಇಡೋದು ನಮ್ಮಲ್ಲಿ ಒಂದು ಸಕಾರಾತ್ಮಕವಾದಂತಹ ಹವ್ಯಾಸವನ್ನು ರೂಢಿಸಿಬಿಡುತ್ತೆ. ಕ್ರಿಯೇಟಿವಿಟಿ ಹೆಚ್ಚಾಗುತ್ತೆ. ಕ್ರಿಯೇಟಿವಿಟಿ ಅಂದರೆ ಕ್ರಿಯಾಶೀಲತೆ, ಸೃಜನಶೀಲತೆ ಹೆಚ್ಚಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ನಮ್ಮ ನಾವೀಗ ಹೆಚ್ಚಿನ ಸಮಯನ ಒಂದು ಪದಾರ್ಥನ ಹುಡುಕೋದ್ರಲ್ಲಾಗಲಿ ಅಥವಾ ಅವ್ಯವಸ್ಥಿತವಾಗಿರುವಂತಹ ಒಂದು ವಾತಾವರಣದಲ್ಲಿ ಬದುಕೋದ್ರಲ್ಲಾಗಲಿ ಮಾಡದೇ ಇರೋದ್ರಿಂದ ನಮ್ಮ ಕ್ರಿಯಾಶೀಲತೆ ಹೆಚ್ಚಾಗುತ್ತೆ. ಯಾಕಂದರೆ ನಮ್ಮ ಮೈಂಡ್ ಅಂತ ಏನು ಹೇಳ್ತೀವಿ ಅಥವಾ ಮನಸ್ಸು ತುಂಬ ತಿಳಿಯಾಗಿರುತ್ತೆ, ಕಾಮಾಗಿರುತ್ತೆ, ಕಂಪೋಸ್ಡ್ ಆಗಿರುತ್ತೆ. ಹೆಚ್ಚು ಹೆಚ್ಚು ಹೊಸ ಹೊಸ ಐಡಿಯಾಗಳು ಬರ್ತಾ ಇರ್ತವೆ. ಈಗ ಬೇರೆ ಬೇರೆ ಮೆಥಡ್ಸ್ ಅಥವಾ ವಿಧಾನಗಳಿದ್ದಾವೆ ಈ ವ್ಯವಸ್ಥಿತವಾಗಿ ನಮ್ಮ ಸ್ಥಳಗಳನ್ನು ಇಟ್ಕೊಳ್ಳುವಂಥದ್ದು. For example, five minute rule ಅಂತ ಏನು ಹೇಳ್ತಾರೆ. ಈ ಫೈವ್ ಮಿನಿಟ್ ರೂಲಲ್ಲಿ ಯಾವುದಾದ್ರೂ ಒಂದು ಸ್ಥಳನ ನಾವು ಐಡೆಂಟಿಫೈ ಮಾಡಿ ಗುರುತಿಸ್ಬಿಟ್ಟು ಕೇವಲ ಐದು ನಿಮಿಷನ ಅದಕ್ಕೆ ಬಳಸ್ಕೊಂಡು ಅದನ್ನು ನೀಟಾಗಿ ಇಟ್ಬಿಡೋದು.
ಸೊ ಇದು ಚಿಕ್ಕದಾಗಿರೋದ್ರಿಂದ ಬೇಗ ಆಗುತ್ತೆ. ಇನ್ನೊಂದು ಕಾನ್ಮಾರಿ ಮೆಥಡ್ ಅಂತ ಹೇಳ್ತಾರೆ. ಇದರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ಅಂತ, ನನಗೇನು ಖುಷಿ ಕೊಡುತ್ತೆ ಈ ಕೆಲಸ ಮಾಡಿದ್ರೆ ಅಂತ ನಾವು ನಮಗೆ ಕ್ವಶನ್ ಮಾಡಿಕೊಂಡು ಆ ಖುಷಿ ಕೊಡುವಂತಹ ಒಂದು ಸ್ಥಳನ ಅಥವಾ ಒಂದು ಜಾಗನ ನಾವು ಕ್ಲೀನ್ ಮಾಡುವಂಥದ್ದು. Next one year rule method ಅಂತ ಹೇಳ್ತಾರೆ. ಅದರಲ್ಲಿ ಏನಪ್ಪ ಮಾಡುತ್ತೀವಿ ಅಂತ ಹೇಳಿದ್ರೆ, ಯಾವುದೇ ವಸ್ತುಗಳನ್ನು ನಾವು ಒಂದು ವರ್ಷದ ಕಾಲ ಬಳಸಲಿಲ್ಲ ಅಂತ ಹೇಳಿದ್ರೆ ಆ ವಸ್ತು ನಮಗೆ ಅನುಪಯುಕ್ತ ವಸ್ತುವಾಗಿರುತ್ತೆ. ಅದನ್ನು ನಾವು ಈಗಲೇ ನಮ್ಮ ಆಫೀಸಿನಿಂದಾಗಲಿ, ನಮ್ಮ ಕಬೋರ್ಡ್ನಿಂದಾಗಲಿ ಅಥವಾ ನಮ್ಮ ಮನೆಯಿಂದಾಗಲಿ ಹೊರಗಡೆ ಕಳಿಸಿಬಿಡಬೇಕು. ಇನ್ನೊಂದು inbox zero approach method ಅಂತ ಹೇಳ್ತೀವಿ. ಇದು ಡಿಜಿಟಲ್ ಕ್ಲಟರಿಂಗ್ ಅಂತ ಹೇಳ್ತಾರೆ. ಇದರಲ್ಲಿ ನಮ್ಮ ಕಚೇರಿಯಲ್ಲಿ ನಮ್ಮ ಮೇಲ್ ಬಾಕ್ಸ್ ಏನಿದೆ ಅದನ್ನು ಕ್ಲೀನ್ ಮಾಡುವಂಥದ್ದು. ಹೆಚ್ಚು ಮೇಲ್ಸ್ಗಳನ್ನು ಪೆಂಡಿಂಗ್ ಇಟ್ಕೋಬಾರ್ದು. ಅದನ್ನು ಚಿಕ್ಕ ಚಿಕ್ಕ ಫೋಲ್ಡರ್ ಮಾಡಿ ಆ ಒಂದು ಪ್ರಿಯಾರಿಟಿ ಮೇಲೆ ಅಲ್ಲಿಗೆ ಮೂವ್ ಮಾಡಬೇಕು ಅಥವಾ ಅನ್ವಾಂಟೆಡ್ ಮೇಲ್ಸ್ನ ಡಿಲೀಟ್ ಮಾಡಬೇಕು. ಮತ್ತು box method, four box method ಅಂತ ಹೇಳ್ತಾರೆ. ಅದೇನಪ್ಪ ಹಾಗೆ ಅಂತ ಹೇಳಿದ್ರೆ ಅಂದರೆ ಕೀಪ್, ಡೊನೇಟ್, ರೀಸೈಕಲ್, ಥ್ರ್ಯಾಶ್ ಅಂತ ನಾಲ್ಕು ಲೇಬಲ್ ಮಾಡಬೇಕು. ಯಾವ್ದಾವ್ದು ಇಟ್ಕೋಬೇಕು ಅಂತ ಗುರುತಿಸ್ಬೇಕು, ಯಾವುದನ್ನು ಬೇರೆಯವರಿಗೆ ದಾನ ಮಾಡಬೇಕು ಅಂತ ಗುರುತಿಸಿಟ್ಕೋಬೇಕು. ಮತ್ತೊಂದು ರೀಸೈಕಲ್ ಮಾಡ್ಬೋದು, ಅದನ್ನು ಬಳಸ್ಕೊಂಡು ಮತ್ತೆ ಬೇರೆ ಏನನ್ನು ತಯಾರಿಸ್ಬೋದಾ ಅನ್ನೋದನ್ನು ಗುರುತಿಸ್ಬೇಕು ಅಂತ ಐಟಮ್ಸ್ಗಳನ್ನ. ಮತ್ತು ಥ್ರ್ಯಾಶ್, ಅದನ್ನು ಡಿಸ್ಪೋಸ್ ಮಾಡೋ ಅಂಥದ್ದನ್ನು ಗುರುತಿಸ್ಬೇಕು. ಮತ್ತು ಈ ನಾಲ್ಕು ಬಾಕ್ಸ್ನಲ್ಲಿ ಆ ಐಟಮ್ಗಳನ್ನು ಹಾಕ್ತಾ ಇರಬೇಕು ಮತ್ತು ಅದನ್ನು ಕಾಲ ಬಂದಾಗ ಡಿಸ್ಪೋಸ್ ಮಾಡಿಬಿಡಬೇಕು. ಈ ಚಾಲೆಂಜ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಹಾಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ನಿಮ್ಮ ಪ್ರೀತಿ ಪಾತ್ರರಲ್ಲಿ ಕೂಡ ಶೇರ್ ಮಾಡಿ ಮತ್ತು ಮರೀದೆ ಸಬ್ಸ್ಕ್ರೈಬ್ ಮಾಡಿ. Thank you, all the best.